ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಅಂಶಕ್ಕೂ ವಾಸ್ತುಶಾಸ್ತ್ರದಲ್ಲಿ ತನ್ನದೇ ಆದ ಸ್ಥಾನಮಾನ ಇದೆ. ಅದರ ಆಧಾರದ ಮೇಲೆ ನಾವು ನಮ್ಮ ಮನೆಯಲ್ಲಿ ವಸ್ತುಗಳ ಸ್ಥಾನವನ್ನ ನಿರ್ಧಾರ ಮಾಡಿದ್ರೆ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರತ್ತಂತೆ. ಅದರಲ್ಲಿ ಮನೆಯ ಆಹಾರ ಮತ್ತು ನೀರಿಗಾಗಿ ಸ್ಥಳವನ್ನ ನಿರ್ಧಾರ ಮಾಡೋದು ಕೂಡ ಬಹಳ ಮುಖ್ಯವಾಗುತ್ತೆ. ವಾಸ್ತು ಪ್ರಕಾರ ನೀರಿನ ಮಡಕೆಗಳನ್ನ ಇಡೋದಕ್ಕೆ ಒಂದು ನಿರ್ದಿಷ್ಟ ನಿರ್ದೇಶನವನ್ನ ಸೂಚಿಸಲಾಗುತ್ತೆ. ಇದನ್ನ ಗಮನಿಸದೇ ಇದ್ರೆ ಧನಾತ್ಮಕ ಶಕ್ತಿಯ ಬದಲಾಗಿ ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಪ್ರವೇಶ ಮಾಡಬಹುದು. ನೀರಿನ ಪಾತ್ರೆ ಇಡೋದಕ್ಕೆ ಸರಿಯಾದ ದಿಕ್ಕು ಈಶಾನ್ಯ ಮೂಲೆ, ಅಂದ್ರೆ ಉತ್ತರ ಅಥವಾ ಪೂರ್ವಕ್ಕೆ. ಯಾಕಂದ್ರೆ ಈ ದಿಕ್ಕನ್ನ ನೀರಿನ ದೇವರು ವರುಣ ದೇವರಂದು ಕೂಡ ಪರಿಗಣಿಸಲಾಗುತ್ತೆ. ಈಶಾನ್ಯ ಮೂಲೆಯ ಗುರುಗ್ರಹದ ದಿಕ್ಕು. ಅದಕ್ಕಾಗಿಯೇ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ನೀರಿನ ಪಾತ್ರೆ ಇಡೋದು ಶುಭ ಅಂತ ಪರಿಗಣಿಸಲಾಗುತ್ತೆ. ಈ ಮಡಿಕೆ ಅಥವಾ ಪಾತ್ರೆ ಇಟ್ಕೊಳ್ಳೋದ್ರಿಂದ ಸಂತೋಷ, ಸಮೃದ್ಧಿ ಕೂಡ ಬರುತ್ತಂತೆ. ಮನೆಯಲ್ಲಿ ಯಶಸ್ಸಿರತ್ತಂತೆ, ಮನೆಯಲ್ಲಿ ಶಾಂತಿ ನೆಲೆಸತ್ತಂತೆ, ಹಾಗೆ ಪಾಸಿಟಿವ್ ಎನರ್ಜಿ ಕೂಡ ಇರತ್ತೆ ಅಂತ ನಂಬಲಾಗುತ್ತೆ. ವಾಸ್ತು ಪ್ರಕಾರ ನೈಋತ್ಯ ದಿಕ್ಕು ಭೂಮಿಯ ದಿಕ್ಕು, ಆದ್ದರಿಂದ ಇಲ್ಲಿ ನೀರನ್ನ ಇಡಬಾರ್ದು. ದಕ್ಷಿಣ ದಿಕ್ಕಿನಲ್ಲೂ ಕೂಡ ಮಡಿಕೆಯನ್ನ ಇಡೋದು ಶುಭ ಅಲ್ಲ ಅಂತ ಪರಿಗಣಿಸಲಾಗುತ್ತೆ.